ಹ್ಞೂ, ಹೇಗಿದ್ದೀರಾ?
ಸರ್ ಚೆನ್ನಾಗಿದೆ, ನೀವು ಚೆನ್ನಾಗಿದ್ದೀರಾ?
ಹಾಂ, ಅದೇ ನಿನ್ನೆ ಒಬ್ಬಳನ್ನ ಸಾಯಿಸಿದೆ.
ಹಾಂ ಸರ್.
ಅದು ಒಂದು ಚಿಕ್ಕ ಆನೆ, ಅದು ಯಾವುದು ಅಂತ ಗೊತ್ತಾಗ್ತಾ ಇಲ್ಲ, ಎಲ್ಲ ಹುಡ್ಕೊಂಡು ಹೋಗಿ ಹೊಡೆದು ಸಾಯಿಸ್ತಾ ಇದೆ.
ಹಾಂ ಹಾಂ ಹಾಂ.
ನಿನ್ನೆ ನಾನು ಅಲ್ಲೇ ಆ ಭಾಗದಲ್ಲೇ ಇದ್ದೆ, ಒಂದು ಎರಡು ಮೂರು ಕಿಲೋಮೀಟರ್ ದೂರದಲ್ಲಿ ನಾನು ಅಲ್ಲಿ ಈ ಭೀಮಾ ಟೀಮನ್ನ ನೋಡೋಣ ಅಂತ ಒಂದು ಕಾಡೊಳಗೆ ಹೋಗಿದ್ದೆ.
ಹಾಂ ಹಾಂ ಹಾಂ
ಆ ಕಡೆ ಇನ್ನೊಂದು ಭಾಗದಲ್ಲಿ ಒಂದು ಮೂರು ನಾಲ್ಕು ಕಿಲೋಮೀಟರ್ ದೂರದಲ್ಲಿ ಅವಳೇನೋ ಕಾಫಿ ತೋಟದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಇದು ಹೋಗಿ ಸಾಯಿಸಿ ಹಾಕಿದೆ.
ಹಾಂ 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 ಹಾಂ. ಅಂದರೆ ಈಗ ಇದನ್ನೇ ಕ್ಯಾಪ್ಚರ್ ಮಾಡಬೇಕು ಅಂತ ಮಾಡಿದಾರಾ ಸರ್ ಇದು?
ಏನೋ ನಾಲ್ಕು ಆನೆ ಹಿಡಿಯೋದಂತೆ, ಆದ್ರೆ ಈ ಆನೆ ಯಾರೂ ನೋಡಿಲ್ಲ.
ಹಾಂ.
ಇದಾದರೆ ಬೆಳಿಗ್ಗೆ ಅದರದ್ದು ಹೆಜ್ಜೆ ಗುರುತು ಮೇಲೆ ಹೋದಾಗ ಅಲ್ಲೊಂದು ಕಡೆ ನಾಲ್ಕು ಯಾವುದೋ ಹೊಸ ಆನೆಗಳು ಬಂದಿದ್ದಾವೆ, ಕೋರೆ ಆನೆಗಳು.
ಹಾಂ.
ಇನ್ನೆರಡು ಸಾಮಾನ್ಯ ಒಂದು ಹದಿನೈ ಹದಿನಾರು ಹದಿನೆಂಟು ವರ್ಷದ ಆನೆಗಳು ಎರಡು ಒಂದು ಕಡೆ ನಿಂತಿದ್ವು.
ಹಾಂ.
ಅವೇ ಕೆಲಸ ಮಾಡಿರೋದು. ಹದಿನಾರು ಹದಿನೆಂಟು ವರ್ಷದ ಆನೆ ಇದಾವಲ್ಲ, ಅದರಲ್ಲಿ ಒಂದು ಯಾವುದೋ ಸಾಯಿಸ್ತಾ ಇರೋದು.
ಹ್ಞೂ ಹ್ಞೂ. ಹಾಂ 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 ಹಾಂ.
ಅದು ಹೇಗೆ ಅಂದರೆ ಶಬ್ದ ಆದಲ್ಲಿ ಅದೇ ಹೋಗಿ ಹುಡುಕಿ ಹುಡುಕಿಕೊಂಡು ಹೋಗಿ ಸಾಯಿಸೋದು. ಬೇರೆ ಆನೆ ಹಿಂದೆಲ್ಲ ಹೇಗೆ ಅಂದರೆ ಎದುರಿಗೆ ಸಿಕ್ಕಿದ್ರೆ ಇಲ್ಲ ಆವಾಗ ಅಟ್ಯಾಕ್ ಮಾಡ್ತಿದ್ವಿ, ಇದು ಹಾಗಲ್ಲ.
ಹಾಂ.
ಇದೇ ಅಲ್ಲಿ ಏನಾದ್ರು ಶಬ್ದ ಬಂದಲ್ಲಿಗೆ ಹೋಗಿ ಇದೇ ಹೋಗಿ ಹಿಡಿದು ಸಾಯಿಸೋದು. ಸಾಯಿಸೋದು ಸ್ಟೈಲು ಒಂದೇ ಥರ. ಅದು ಸೊಂಡ್ಲಲ್ಲಿ ಹೊಡೆದು ಹೊಡೆಯೋದು, ದೂಕೋದು, ಬೀಳ್ ಬಿದ್ದ ತಲೆನ ತುಣಿಯೋದು,
ಹ್ಞೂ ಹ್ಞೂ ಹ್ಞೂ. ಹಾಂ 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 ಹಾಂ.
ಆ ಥರ ಮಾಡ್ತಾ ಇದೆ.
ಸರ್ ಒಟ್ಟಿನಲ್ಲಿ ಇದು ಜೂನಿಯರ್ ಕರಡಿ ಒಂದು ಉಟ್ಕೊಂಬಿಟ್ಟೈತೆ.
ಕರಡಿ ಕರಡಿದೇ ಬೇರೆ ಥರ.
ಹಾಂ.
ಇದು ಹಿಂದೆ ಮೌಂಟೇನ್ ಇತ್ತಲ್ಲ, ಒಂದು ಆರು ಏಳು ಜನ ಸಾಯ್ತಿತ್ತಲ್ಲ, ಆ ಮೌಂಟೇನ್ ಥರ ಈ ಆನೆ ಅಟ್ಯಾಕ್ ಮಾಡೋದು.
ಹಾಂ. ಅಂದರೆ ಅಂದರೆ ಹಾಂ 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 ಹಾಂ.
ಮೌಂಟೇನ್ ಅದೇ ಥರ ಮಾಡ್ತಿತ್ತು. ಮಾತಾಡಲ್ಲಿಗೆ ಇಲ್ಲ ಶಬ್ದ ಬಂದಲ್ಲಿಗೆ ಹೋಗ್ತಿತ್ತು, ಸುಮ್ಮ ತಣ್ಣ ಶಬ್ದ ಮಾಡ್ದಂಗೆ ಹೋಗಿ ಅವನು ಹಿಡಿದು ಸಾಯಿಸ್ತಿತ್ತು.
ಹಾಂ ಹಾಂ.
ಮೌಂಟೇನ್ ಕರಡಿಗಿಂತ ಮೌಂಟೇನ್ ಡೇಂಜರ್.
ಅದೇ ಸರ್ ಇದು ಭೀಷ್ಮ.
ಮೌಂಟೇನ್ ಮೌಂಟೇನ್ ಈಗ ಎಂಥದೋ ಅವನ ಹೆಸರಿಟ್ಟಾರೆ,
ಹಾಂ ಸರ್, ಭೀಷ್ಮ ಭೀಷ್ಮ.
ಭೀಷ್ಮ ಅಂತ.
ಹೌದು ಸರ್.
ಇದಾಗಲೇ ಈಗಾಗಲೇ ಒಂದು ಮೂ ಒಂದು ತಿಂಗಳಲ್ಲಿ ಮೂರ್ನಾಲ್ಕು ಜನ ಸಾಯಿಸಾಯ್ತು.
ಹಾಂ.
ಭಾರೀ ಎಚ್ಚರಿಕೆಯಲ್ಲಿ ಇವರು ಒಟ್ಟಾರೆ ಬಂದಿದ್ದೀವಿ ಹಿಡಿದು ಮನೆಗೆ ಹೋಗೋಣ ಅಂತೇಳಿ ಸಿಕ್ಕಿ ಸಿಕ್ಕಿದ ಆನೆಗೆಲ್ಲ ಹೊಡೆಯಂಗಿಲ್ಲ.
ಹೌದು ಹೌದು ಸರ್.
ಮತ್ತೆ ಭೀಮಾ ಮತದಲ್ಲಿದ್ದಾನೆ, ಇನ್ನು ವಿಕ್ರಾಂತ್ ಸಿಕ್ಕಾಪಟ್ಟೆ ಮದ ಬಂದಿದೆ.
ಹಾಂ ಸರ್.
ಹಂಗಾಗಿ ಇವು ಇಲ್ಲಿ ಇವ್ರು ಕರ್ಕೊಂಬಂದಿರೋ ಆನೆ ಮಹೇಂದ್ರಗೆ ಮದ ಬಂದಿದೆ.
ಹಾಂ.
ಇನ್ನು ಬೇರೆ ಆನೆಗಳೆಲ್ಲ ಏನು ಭಾರಿ ಏನಿಲ್ಲ. ವಿಕ್ರಾಂತ್ ಏನಾರ ಸರಿಯಾಗಿ ನಿಂತರೆ ಎಲ್ಲ ಬಡ್ದು ಹಾಕ್ತದೆ ವಿಕ್ರಾಂತ್.
ಹೌದು ಸರ್.
ವಿಕ್ರಾಂತ್ ಈ ಭೀಮನಷ್ಟೇ ಹೈಟ್ ಇದೆ, ಕೋರೆ ಇಲ್ಲ ಅಷ್ಟೇ.
ಹೌದು ಹೌದು ಸರ್.
ಅವತ್ತು ಹಿಂದೆ ಒಂದು ಎರಡು ವರ್ಷದಿಂದ ಭೀಮನ ಹತ್ರ ಫೈಟಿಗೆ ಹೋಗಿ ಭೀಮ ಹೊಡೆದು ಇದು ಬಿದ್ದು ಓಡಿದ್ದು ಒಂದು ಐದು ತಿಂಗಳು ಎಲ್ಲಿ ಹೋಗಿದೆ ಅಂತಲೇ ಗೊತ್ತಿರಲಿಲ್ಲ.
ಹಾಂ. ಹಾಂ.
ಅದೆಲ್ಲ ಆಗಿದೆ.
ಹಾಂ ಹಾಂ.
ಹಾಂ ಹಾಂ.
ನಾಳೆ ಈಗ ಬಂದಾಗಿದೆ ಆನೆಗಳು.
ಹಾಂ ಸರ್.
ಏಕಲವ್ಯ, ಕಂಜನ್, ಅದು ಭೀಮಾ,
ಹಾಂ.
ಮಹೇಂದ್ರ, ಪ್ರಶಾಂತ, ಸುಗ್ರೀವ ಎಲ್ಲ ಬಂದಾಗಿದೆ.
ಹಾಂ ಸರ್. ಹಾಂ ಹಾಂ ಸರ್.
ಆದರೆ ಕಷ್ಟ, ಅಷ್ಟು ಸುಲಭ ಇಲ್ಲ.
ಹೌದು ಹೌದು ಸರ್. ಈಗ ಬೇರೆ ಕಡೆ ಕಾರ್ಯಾಚರಣೆ ಮಾಡೋದು ಈಸಿ ಅನ್ಸ್ಬಿಡ್ತತೆ. ಈ ಬಿಕ್ಕೋಡು ವಿಭಾಗ ಐತಲ್ಲ.
ಇಲ್ಲಿ ಆನೆಗಳೆಲ್ಲ ಜೋಳ ತಿಂದು ಕೊಬ್ಬಿ ಹೋಗಿದಾವೆ, ಮದ ಬಂದಿದ್ದಾವೆ.
ಹೌದೌದು.
ಆಮೇಲೆ ಫೈಟಿಂಗ್ ಮಾಡಿ ಮಾಡಿ ಅವಕ್ಕೆಲ್ಲ ಅಭ್ಯಾಸ ಆಗೋಗಿದೆ.
ಹೌ ಹೌದೌದು.
ನಮ್ಮ ಹಾಸನ ಸಕಲೇಶ್ಪುರ ಭಾಗದ ಆನೆಗಳೇ ಬೇರೆ ಥರ.
ಹೌದು.
ಇನ್ನು ಸೋಮವಾರಪೇಟೆ ಕಡೆ ಆ ಕಡೆ ಎಲ್ಲೋ ಕಾಡಲ್ಲೆಲ್ಲ ಹಿಡಿತಾರಲ್ಲ, ಆ ಆನೆಗಳೇ ಬೇರೆ ಥರ.
ಹಾಂ ಸರ್. ಹೌದೌದು. ಇವಕ್ಕೆ ಟ್ರ್ಯಾಕ್ ಮಾಡಲಿಲ್ಲ ಅಂದ್ರೆ ನಡೆಯೋದು ಇಲ್ಲ.
ಟ್ರ್ಯಾಕ್ ಮಾಡೋದು ಅಂದ್ರೆ ಈಗ ಸಾಯಿಸಿರೋ ಆನೆ ಯಾವುದು ಅಂತ ಗೊತ್ತಿಲ್ಲಲ್ಲ.
ಹೌದೌದು.
ಇವತ್ತೇ ಆಗಿದ್ರೆ ಅಲ್ಲಿ ಎರಡು ನಿಂತಿದ್ದು, ಆ ಎರಡಕ್ಕೂ ಒಂದೇ ಸತಿ ಎರಡಕ್ಕೂ ಬಾರಿಸಿದ್ರೆ ಒಂದು ಹದಿನೆಂಟು ಹದಿನೆಂಟು ವರ್ಷದವು ಎರಡನ್ನೂ ಹಿಡ್ಕೊಂಡು ಹೋಗಿತ್ತು.
ಹಾಂ. ಹಾಂ.
ನಾಳೆ ಎಲ್ಲಿಗೆ ಹೋಗ್ತದೋ ಯಾರಿಗೆ ಗೊತ್ತು. ಆಮೇಲೆ ಕಣ್ಣಲ್ಲಿ ನೋಡಿದಾರೆ ಇಲ್ಲಲ್ಲ ಇಂಥದೇ ಆನೆ ಅಂತ.
ಹೌದೌದು. ಹೌದೌದು.
ಹ್ಮ್
ಸರ್, ನೀವು ಹೋಗ್ತೀರಾ ಕಾರ್ಯಾಚರಣೆಗೆ?
ಈಗ ಇವತ್ತು ಹೋಗೋಣ ಅಂತ ಮಾಡಿದೆ, ನನಗೊಂಚೂರು ಕೆಲಸ ಇತ್ತು, ಆಗ್ಲಿಲ್ಲ. ನಾಳೆ ಹೋಗೋಣ ಅಂತಿದ್ದೀನಿ. ಬಹುಶಃ ನಾಡ್ದಿಂದ ಅಂತ ಕಾರ್ಯಾಚರಣೆ ಅಂತ ಕಾಣ್ತಾರೆ. ಡಾಕ್ಟರ್ಗಳು ಯಾರು ಬಂದಿಲ್ಲೇನಾ,
ಹಾಂ ಹಾಂ.
ಹೋಗ್ತೀನಿ. ಇಲ್ಲೇ ನಮ್ಮ ಇಲ್ಲಿಂದ ಒಂದು ಹದಿನೈದು ಇಪ್ಪತ್ತು ಕಿಲೋಮೀಟರ್ ದೂರ ಅಷ್ಟೇ ನಮ್ಮ ತೋಟದಿಂದ.
ಹಾಂ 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 ಹಾಂ. ನೀವು ಇರಲೇಬೇಕು ಸರ್ ಮತ್ತು ಕಾರ್ಯಾಚರಣೆಯಲ್ಲಿ.
ಇರ್ತೀನಿ.
ಸ್ನೇಹಿತರೆ, ಕೇಳಿಸ್ಕೊಂಡ್ರಲ್ಲ, ದುಬಾರೆ ಕ್ಯಾಂಪಿಂದ ಸುಮಾರು ಆನೆಗಳು ಹೋಗಿದ್ದಾವೆ. ಆ್ಯಂಡ್ ಬಲ್ಲೆ ಕ್ಯಾಂಪಿಂದ ಮಹೇಂದ್ರ ಹೋಗಿದ್ದಾನೆ. ಆ್ಯಂಡ್ ಮತ್ತಿಗೋಡು ಕ್ಯಾಂಪಿಂದ ಭೀಮ ಹೋಗಿದ್ದಾನೆ. ದುಬಾರೆ ಕ್ಯಾಂಪಿಂದ ಪ್ರಶಾಂತ, ಹರ್ಷ, ಕಂಜನ್ ಆ್ಯಂಡ್ ನಮ್ಮ ಧನಂಜಯ ಈ ಆನೆಗಳು ಹೋಗಿದ್ದಾವೆ. ಕಾರ್ಯಾಚರಣೆ ಸಕ್ಸಸ್ಫುಲ್ ಆಗಲಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you for watching. ಹಾಗೆ ಅಫಿಷಿಯಲ್ ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.